ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿ ಮಲೇಷಿಯಾದವ್ರನ್ನ ನೋಡಿ ಹಲ್ನೋವು ಅಂತ ಡ್ರಾಮಾ ಮಾಡ್ತಾಳೆ. ಅವಳನ್ನ ಶ್ರುತಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿರ್ತಾಳೆ. ಈ ಕಡೆ ಸೂರ್ಯ ಮೀನಾ ಹತ್ರ ಬಂದು, ಮೀನಾ ಅಡುಗೆ ಎಲ್ಲ ಆಯ್ತಾ ಅಂತ ಕೇಳ್ತಾನೆ. ಈ ಹಪ್ಪಳ ಕರೆದ್ರೆ ಮುಗೀತು ಅಂತಾಳೆ ಮೀನಾ. ನಡೀತಾರ ವಿಷಯನೆಲ್ಲ ಗಮನಿಸ್ತಾ ಮೀನಾ ಅಂತ ಕೇಳ್ತಾನೆ ಸೂರ್ಯ. ತುಂಬ ವಿಷಯಗಳು ನಡೆದಿವೆ, ನೀವು ಯಾವುದ್ರ ಬಗ್ಗೆ ಕೇಳ್ತಿದ್ದೀರಾ ಅಂತಾಳೆ ಮೀನಾ. ಆ ಪಾರ್ಲರಮ್ಮ ಡ್ರಾಮಾ ಮಾಡ್ತಿದ್ದಾಳಲ್ಲ ಅದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತಾನೆ. ಏನು ಡ್ರಾಮಾ ಮಾಡ್ತಿದ್ದಾರಾ ಅಂತಾಳೆ ಮೀನಾ. ಹೌದು ಮೀನಾ, ಈ ಮನೋಜನ ಹೆಂಡತಿ ಪೌಡ್ರಮ್ಮ ಇದ್ದಾಳಲ್ಲ, ಅವರು ಮಲೇಷಿಯಾದಿಂದ ಬಂದಿಲ್ಲ, ಅದೇಗೆ ಹೇಳ್ತೀರಾ ಅಂತ ಮೀನಾ ಕೇಳ್ತಾಳೆ. ದಿಢೀರಂತ ಹೇಗೆ ಅಲ್ಲಿ ನೋವು ಬರುತ್ತೆ, ಹೇಗೆ ಬರೋಕ್ಕೆ ಸಾಧ್ಯ ಅಂತ ಕೇಳ್ತಾನೆ. ನಾನೇನು ಅಲ್ಲಿ ಡಾಕ್ಟ್ರಾ, ಅದೀಗ ನನ್ಗೆ ಗೊತ್ತಾಗುತ್ತೆ ಅಂತಾಳೆ ಮೀನಾ. ನಿನಗೆ ಅಲ್ಲಿ ನೋವೇ ಬಂದಿಲ್ವಾ ಅಂತ ಕೇಳ್ತಾನೆ ಸೂರ್ಯ. ನನಗದೆಲ್ಲ ಬಂದೇ ಇಲ್ಲ, ನಮ್ಮಪ್ಪ ಬೇವಿನ ಕಡ್ಡಿಲಿ ಹಲ್ಲು ಉಜ್ಜಿಸ್ತಾ ಇದ್ರು, ಆದ್ದರಿಂದ ನನಗೆ ಆ ಥರದ ಹಲ್ಲು ನೋವೇ ಬಂದಿಲ್ಲ ಅಂತಾಳೆ. ಏನಕ್ಕೆ ಅವಾಗ ನೀವು ಯಾರು ಟೂತ್ಪೇಸ್ಟು ಬ್ರಷ್ನ ಉಪಯೋಗಿಸ್ತಿರ್ಲಿಲ್ವಾ ಅಂತ ಕೇಳ್ತಾನೆ. ಅದೆಲ್ಲ ಇರಲಿ, ನೀವು ಬಂದ ವಿಷಯ ಹೇಳಿ ಮೊದಲು ಅಂತಾಳೆ. ಹಲ್ಲು ಉಳುಕಾಗಿ ಹಲ್ಲು ನೋವು ಬರೋದೇ ಇದ್ರೆ ಹಲ್ಲನ್ನ ಹುಳ ಸ್ವಲ್ಪ ಸ್ವಲ್ಪ ತಿಂದು ಅದೆಲ್ಲ ಗುಳಿಯಾಗಿ ನಂತರ ಏನಾದರೂ ತಿಂದಾಗ ಹಲ್ಲು ತುಂಬ ನೋವು ಬರುತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ನೋವು ಬರೋದನ್ನು ನಾನು ನೋಡಿದ್ದೀನಿ. ಹಾಗಾದರೆ ನೀವೀಗ ಹಲ್ಲು ಡಾಕ್ಟ್ರು ಥರ ಹೇಳ್ತಿದ್ದೀರಾ ಅಂತಾಳೆ. ನಾನು ಹೇಳೋದನ್ನು ಸ್ವಲ್ಪ ಕೇಳು ಮೀನಾ. ಈ ಪಾರ್ಲರಮ್ಮ ಸುಮ್ಮನೆ ಇದ್ದು ದಿಢೀರಂತ ಸ್ವಿಚ್ ಆನ್ ಮಾಡಿದಾಗ ಹೇಗೆ ಲೈಟ್ ಆನ್ ಆಗುತ್ತೋ ಆ ರೀತಿ ನನಗೆ ಹಲ್ಲು ನೋವು ಅಂತ ಶುರು ಮಾಡಿಬಿಟ್ರು. ಏನಕ್ಕೆ ಅವರು ಆ ರೀತಿ ಮಾಡಿದ್ರು ಅಂತ ಮೀನಾ ಕೇಳ್ತಾಳೆ. ಮಲೇಷಿಯಾದಿಂದ ದಂಪತಿಗಳು ಬಂದಿದ್ದಾರಲ್ಲ, ಅದಕ್ಕೆ ಈ ಥರ ನಾಟಕ ಆಡ್ತಿರೋದು ಅಂತಾನೆ ಸೂರ್ಯ. ಅದು ಅಲ್ಲದೆ ಈ ಸಕ್ಕರೆ ಮಲೇಷಿಯಾದಿಂದ ಬಂದಿದ್ದಾರಲ್ಲ, ಅವ್ರ ಜೊತೆ ಮಾತಾಡ್ಬಾ, ಅವ್ರಿಗೆ ಅಡ್ರೆಸ್ ಹೇಳು, ನಿನ್ನ ತಂದೆ ಬಗ್ಗೆ ತಿಳ್ಕೊಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಅದನ್ನೆಲ್ಲ ಕೇಳಿದ್ಮೇಲೆ ಈ ಪಾರ್ಲರಮ್ಮ ದಿಢೀರಂತ ನನಗೆ ಹಲ್ಲು ನೋವು ಅಂತ ನಾಟಕ ಮಾಡೋಕ್ಕೆ ಶುರು ಮಾಡಿದ್ದು. ಅದ್ರ ಅರ್ಥ ಏನು ಅಂತ ಕೇಳ್ತಾನೆ. ಆಗ ಮೀನಾ, ಏನಾದ್ರ ಅರ್ಥ ನೀವೇ ಹೇಳ್ಬಿಡಿ ಅಂತಾಳೆ. ಅವ್ರ ಜೊತೆ ಮಾತಾಡಿದರೆ ತಾನೇ ಸಮಸ್ಯೆ ಆಗೋದು, ಆದ್ದರಿಂದ ಹೇಗಾದರೂ ತಪ್ಪಿಸ್ಕೋಬೇಕು ಅಂತ ಹಲ್ಲು ನೋವು ಅಂತ ನಾಟಕ ಮಾಡೋಕ್ಕೆ ಶುರು ಮಾಡಿದ್ರು, ಗೊತ್ತಾಯ್ತಾ ಈಗ ಅಂತ ಹೇಳ್ತಾನೆ. ನನಗೂ ಅದ್ರ ಬಗ್ಗೆ ಗೊತ್ತಾಗಲಿಲ್ಲ. ನಾನು ಶ್ರುತಿ ಜೊತೆ ಮಾತಾಡ್ತಾ ಅಡುಗೆ ಮಾಡ್ತಿರ್ಬೇಕಾದ್ರೆ ರೋಹಿಣಿ ಬಂದು ತೆಂಗಿನಕಾಯಿ ತುಂಡನ್ನ ತಗೊಂಡು ಚೆನ್ನಾಗೇ ತಿಂದರು. ಆಗ ಅಲ್ಲಿನ ಸಮಸ್ಯೆ ಬಗ್ಗೆ ಯಾವುದನ್ನು ಹೇಳಲಿಲ್ಲ ಅಂತಾಳೆ. ಹಾಗಾದರೆ ತೆಂಗಿನಕಾಯಿನ ಚೆನ್ನಾಗೇ ತಿಂದರು ಅಂತ ಆಯಿತು ಅಂತಾನೆ ಸೂರ್ಯ. ಹೌದು ರೀ, ಹಲ್ಲು ನೋವು ಬಂದರೆ ಅದೇಗೆ ತೆಂಗಿನಕಾಯಿ ತಿನ್ನೋಕ್ಕಾಗುತ್ತೆ ಅಂತಾಳೆ ಮೀನಾ. ಅದನ್ನೇ ನಾನು ಹೇಳ್ತಿರೋದು ಮೀನಾ, ಮಲೇಷಿಯಾದಿಂದ ಬಂದವ್ರ ಜೊತೆ ಮಾತಾಡಿದರೆ ನಾನು ಎಲ್ಲಿ ಸಿಕ್ಕಾಕೊಬಿಡ್ತೀನಿ ಅಂತ. ಈ ಪಾರ್ಲರ್ ಅಮ್ಮ ಹಲ್ಲು ನೋವು ಅಂತ ಹೇಳಿ ತಪ್ಪಿಸ್ಕೊಂಡೋಗೋ ಪ್ಲ್ಯಾನ್ ಮಾಡಿದ್ರು. ಈಗ ಹಲ್ಲು ನೋವು ಅಂತ ಹಾಸ್ಪಿಟ್ಲಿಗೆ ಹೋಗಿದಾರಲ್ಲ, ಅವ್ರ ಜೊತೆ ಶ್ರುತಿನೂ ಹೋಗಿದ್ದಾಳೆ. ಸೋಂಪಾಪುಡಿ ಹೋದರೆ ಸುಮ್ಮನೆ ಬಿಡಲ್ಲ ಬಿಡು ಅಂತಾನೆ ಸೂರ್ಯ. ಅದು ಒಂಥರ ನಿಜಾನೇ. ಶ್ರುತಿ ಮಾಮೂಲಿ ದಿನಗಳಲ್ಲೇ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಈಗ ರೋಹಿಣಿ ಸರಿಯಾಗಿ ಅವಳ ಕೈಲಿ ಸಿಕ್ಕಾಕೊಂಡಿದ್ದಾಳೆ. ಇನ್ನು ಏನೇನು ಮಾಡ್ತಾಳೋ ಏನೋ ಅಂತಿರ್ತಾಳೆ ಮೀನಾ. ನೋಡೋಣ, ನೀನು ಊಟ ತಗೊಂಡು ಬಾ ಅಂತಾನೆ ಸೂರ್ಯ. ಈ ಕಡೆ ರೋಹಿಣಿಗೆ ಡಾಕ್ಟ್ರು ಹಲ್ಲನ್ನ ತೆಗಿಬೇಕು ಅಂತ ಹೇಳ್ತಾರೆ. ಬೇಡ ಬೇಡ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ, ಹಲ್ಲೆಲ್ಲ ಉಳುಕಾಗಿದೆ, ಬಿಟ್ಟರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ ಡಾಕ್ಟರ್, ಅವರು ಬೇಡ ಬೇಡ ಅಂತ ಹೇಳ್ತಿರ್ತಾರೆ, ನಾನು ಹಿಡ್ಕೋತೀನಿ, ನೀವು ಇಂಜೆಕ್ಷನ್ ಕೊಟ್ಟು ಹಲ್ಲು ತೆಗೀರಿ ಅಂತಾಳೆ ಶ್ರುತಿ. ಹಲ್ಲು ತೆಗ್ದಾದ ನಂತರ ಐಸ್ ಕ್ರೀಮ್ ಕೊಡಿ ಅವ್ರಿಗೆ ಅಂತ ಹೇಳ್ತಾರೆ ನರ್ಸು. ರೋಹಿಣಿ ಹಲ್ಲು ತೆಗಿಸ್ಕೊಂಡು ಮುಖನ ಹ್ಯಾಪ್ ಮಾರಿ ಹಾಕ್ಕೊಂಡು ಆಚೆ ಬರ್ತಾಳೆ. ಅವ್ರಿಗೆ ಐಸ್ ಕ್ರೀಮ್ ಕೊಡಿ ಅಂತ ನರ್ಸ್ ಐಸ್ ಕ್ರೀಮ್ ತಂದು ಕೊಡ್ತಾಳೆ. ಅವ್ರಿಗಿನ್ನೂ ಅರ್ಧ ಗಂಟೆ ಏನು ಕೊಡಬಾರ್ದು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಐಸ್ ಕ್ರೀಮ್ ಇಲ್ಲಿ ಕೊಡಿ ಅಂತ. ರೋಹಿಣಿ ಇನ್ನೂ ಅರ್ಧ ಗಂಟೆ ಇಲ್ಲೇ ವೆಯ್ಟ್ ಮಾಡಬೇಕಂತೆ. ಹಾಗಂತೇಳಿ ರೋಹಿಣಿ ತಿನ್ನಬೇಕಾಗಿರೋ ಐಸ್ ಕ್ರೀಮ ಶ್ರುತಿ ತಿಂತಾಳೆ. ಊಟ ಚೆನ್ನಾಗಿತ್ತಪ್ಪ, ತುಂಬ ಸಂತೋಷ ಆಯಿತು ಅಂತ ಆ ದಂಪತಿಗಳು ಹೇಳ್ತಾ ಇರ್ತಾರೆ. ನಾವಿನ್ನೂ ಹೊರಡ್ತೀವಿ ಅಂತ ಹೇಳುವಾಗ ಶಾಂತಿ ಇನ್ನೇನು ರೋಹಿಣಿ ಬಂದ್ಬಿಡ್ತಾಳೆ. ನೀವೆಲ್ಲ ಒಂದೇ ಊರವರಲ್ವಾ, ಅವ್ರ ಜೊತೆ ಮಾತಾಡ್ಕೊಂಡೋಗಿ ಅಂತಿರ್ತಾಳೆ. ಅಷ್ಟರಲ್ಲಿ ಮನೋಜ್ ಅಲ್ಲಿಗೆ ಬರ್ತಾನೆ. ಇವನೇ ನನ್ನ ದೊಡ್ಡ ಮಗ, ಮಲೇಷಿಯಾ ಹುಡುಗಿನ ಮದುವೆ ಆಗಿರೋನು ಅಂತಾಳೆ ಶಾಂತಿ. ನಮಸ್ತೆ ಅಂತಾನೆ ಮನೋಜ. ನಮಸ್ತೇನಪ್ಪ, ನಿಮ್ಮ ವೈಫ್ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋದ್ರು. ಏನಮ್ಮ ರೋಹಿಣಿ ಹಾಸ್ಪಿಟಲ್ಗೆ ಹೋದ್ಲಾ, ಯಾಕೆ ಏನಾಯಿತು ಅಂತ ಮನೋಜ್ ಕೇಳ್ತಾನೆ. ರೋಹಿಣಿಗೆ ನಿಮ್ಮಪ್ಪನ ಬಗ್ಗೆ ತಿಳ್ಕೋಬೇಕು, ಮಾತಾಡಮ್ಮ ಅಂತ ಹೇಳಿದ್ವಿ, ಅಷ್ಟರಲ್ಲಿ ಅಲ್ಲಿ ನೋವು ಬಂತು. ಏನು ಅಲ್ಲಿ ನೋವು ಬಂತ? ನನಗೆ ಹೇಳಲೇ ಇಲ್ಲ, ಒಬ್ಬಳೇ ಹೋಗಿದ್ದಾಳಾ? ನನಗೊಂದು ಫೋನ್ ಮಾಡೋದಲ್ವೇನಮ್ಮ, ನಾನೇ ಕರ್ಕೊಂಡು ಹೋಗ್ತಿದ್ನಲ್ಲ ಅಂತಾನೆ ಮನೋಜ. ಏ ಶ್ರುತಿ ಹೋಗಿದ್ದಾಳೆ ಕಣೋ ಅಂತಾನೆ ರವಿ. ಆ ದಂಪತಿಗಳು ಸರಿನಪ್ಪ, ನಾವಿನ್ನೂ ಹೊರಡ್ತೀವಿ ಹಾಗನ್ನವಾಗ ರಂಗನಾಥ್ ಅವರು ಮತ್ತೆ ನೀವು ಕರ್ನಾಟಕಕ್ಕೆ ಬಂದು ಬೆಂಗಳೂರು ಕಡೆ ಎಲ್ಲ ಬಂದಾಗ ಬನ್ನಿ ಹಾಗನ್ನವಾಗ ಸರಿನಪ್ಪ ಬರ್ತೀವಿ ಅಂತೇಳಿ ಅವರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸೂರ್ಯ, ಏನು ಮೀನಾ ಇನ್ನೂ ಈ ಪಾರ್ಲರಮ್ಮ ಮತ್ತು ಸೊಂಪಪುಡಿ ಬರಲೇ ಇಲ್ಲ, ನೀವು ಯಾಕೆ ಈಗ ಅವ್ರು ಬಂದಿಲ್ಲ ಬಂದಿಲ್ಲ ಅನ್ಕೋತಿದ್ದೀರಾ, ಸ್ವಲ್ಪ ಹೊತ್ತು ಇರಿ ಅಂತಾಳೆ ಮೀನಾ. ಆಯಮ್ಮ ನಾಟಕ ಮಾಡ್ತಿದ್ದಾಳ ಇಲ್ವಾ ಅಂತ ನನಗೆ ಗೊತ್ತಾಗಬೇಕು, ಅದಕ್ಕೆ ಕಾಯ್ತಿದ್ದೀನಿ ಅಂತಾನೆ ಸೂರ್ಯ. ಅಷ್ಟರಲ್ಲಿ ಶ್ರುತಿ ಮತ್ತು ರೋಹಿಣಿ ಬರ್ತಾರೆ. ರೋಹಿಣಿ, ನೀನು ಮೊದಲೇ ಬಂದಿದ್ರೆ ಅವ್ರ ಜೊತೆ ಮಾತಾಡ್ಬೋದಿತ್ತಮ್ಮ, ಅವ್ರು ಈಗ ತಾನೇ ಹೋದ್ರು ಅಂತಾರೆ ಶಾಂತಿ. ಆಗ ಮನೋಜ, ರೋಹಿಣಿ ಏನಾಯಿತು, ಡಾಕ್ಟ್ರ್ ಏನಂದ್ರು ಅಂತಾನೆ. ನನಗೆ ಫೋನ್ ಮಾಡಿದರೆ ನಾನೇ ಕರ್ಕೊಂಡೋಗ್ತಿರ್ಲಿಲ್ವಾ ಅನ್ನೋವಾಗ, ನಾನೇ ಕರ್ಕೊಂಡೋಗಿದ್ದೆ, ಅವ್ರಿಗೆ ಅಲ್ಲೂ ಉಳ್ಕಾಗಿತ್ತು, ಅವ್ರ ಸೊತ್ತನ್ನ ಕಳ್ಕೊಂಡ್ಬಿಟ್ರು ಅಂತಾಳೆ ಶ್ರುತಿ. ಆಗ ಶಾಂತಿ, ಏನಮ್ಮ ಈಗ ಹೇಳ್ತಿದೀಯಾ? ಏನಮ್ಮ ರೋಹಿಣಿ, ನಿಮ್ಮ ತಂದೆ ಆಸ್ತಿನ ಪೊಲೀಸ್ನವ್ರು ಬಂದು ತೊಗೊಂಡು ಹೊರ್ಟೋಗ್ಬಿಟ್ರಾ ಅಂತಾಳೆ. ಅಯ್ಯೋ ಅತ್ತೆ, ಅದು ಹಾಗಲ್ಲ, ಅವ್ರ ಸ್ವತ್ತು ಅಂದರೆ ಅವ್ರಲ್ಲೂ ಅವ್ರ ಹಲ್ಲನ್ನ ತೆಗೆದ್ಬಿಟ್ಟಿದ್ದಾರೆ ಡಾಕ್ಟ್ರು ಅಂತಾಳೆ. ಓ ನೀನು ಆ ರೀತಿ ಹೇಳ್ದ್ಯಾ ಅಂತಾಳೆ ಶಾಂತಿ. ರೋಹಿಣಿ, ಏನೂ ತಿನ್ನೋಕ್ಕಾಗದಿರುವಷ್ಟು ನೋವು ಬಂದಿತ್ತೇನಮ್ಮ ಅಂತ ಕೇಳ್ತಾರೆ. ರಂಗನಾಥ್ ಅವರು, ಹಾಗೆಲ್ಲ ಏನೂ ಇಲ್ಲಮ್ಮವ, ಸ್ವಲ್ಪ ಉಳ್ಕಾಗಿತ್ತು, ಅದು ನೋಯ್ತಿತ್ತು ಅಷ್ಟೇ, ಡಾಕ್ಟ್ರು ಏನೂ ಆಗಲ್ಲ, ಇನ್ನು ಸ್ವಲ್ಪ ದಿನ ಇರ್ಬೋದು ಅಂತ ಹೇಳಿದ್ರು. ಈ ಶ್ರುತಿ ಕೇಳಲಿಲ್ಲ, ಹಲ್ಲನ್ನ ತೆಗೆದ್ಬಿಡಿ ಅಂತ ತೆಗಿಸ್ಬಿಟ್ರು ಅಂತಾಳೆ. ಆಗ ಶ್ರುತಿ, ರವಿ, ಮೀನಾ, ಸೂರ್ಯ ಎಲ್ಲ ಒಳಗೊಳಗೆ ನಗ್ತಾ ಇರ್ತಾರೆ. ಶ್ರುತಿ ಐಸ್ ಕ್ರೀಮ್ ಬಾಕ್ಸ್ನ ಕೈಲಿ ಹಿಡಿದಿರ್ತಾಳೆ. ಏನಿದು ಅಂತ ರವಿ ಕೇಳ್ತಾನೆ. ಇದು ಐಸ್ ಕ್ರೀಮು, ಹಲ್ಲು ತೆಗೆದ್ಮೇಲೆ ಡಾಕ್ಟ್ರು ಐಸ್ ಕ್ರೀಮ್ ತಿನ್ನಿಸಿ ಅಂತ ಹೇಳಿದ್ರು, ಮನೆಯವರೆಲ್ರಿಗೂ ಆಗಲಿ ಅಂತ ನಾನು ಬಾಕ್ಸ್ನೇ ತೊಗೊಂಡು ಬಂದೆ ಅಂತಾಳೆ ಶ್ರುತಿ. ಹಲ್ ಕಿತ್ತಾದ್ಮೇಲೆ ಅದ್ರ ನೋವಿರುತ್ತಲ್ಲ, ರಿಲೀಫ್ ಆಗಲಿ ಅಂತ ಐಸ್ ಕ್ರೀಮ್ ತಿನ್ನೋಕೆ ಹೇಳಿದ್ದಾರೆ ಅಂತಾನೆ ರವಿ.
ಐಸ್ ಕ್ರೀಮ್ ನೋಡಿದ ತಕ್ಷಣ ಮನೋಜ್, ಶಾಂತಿ ಎಲ್ಲರೂ ಐಸ್ ಕ್ರೀಮ್ ತೊಗೊಂಡ್ಬಿಡ್ತಾರೆ. ರಂಗನಾಥ್ ಅವ್ರಿಗೆ ಕೊಡೋಕೆ ಹೋಗ್ತಾಳೆ. ನನಗೆ ಬೇಡ ಅಮ್ಮ, ಮಳೆಗಾಲದಲ್ಲಿ ಐಸ್ ಕ್ರೀಮ್ ತಿನ್ನೋಕ್ಕಾಗಲ್ಲ ಅಂತಾರೆ. ಈ ಸೀಸನಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ತಗೊಳ್ಳಿ ಅಂತಾಳೆ ಶ್ರುತಿ. ಮಾವ ಐಸ್ ಕ್ರೀಮ್ ತಿಂದರೆ ಏನೂ ಆಗಲ್ಲ, ತಗೊಳ್ಳಿ ಅಂತಾಳೆ ಮೀನಾ. ನನಗೆ ಬೇಡ ಅಮ್ಮ, ರೋಹಿಣಿ ಕೊಡಿ ಅಂತಾರೆ ರಂಗನಾಥ್ ಅವರು. ಈ ಕಡೆ ಮನೋಜ, ರೋಹಿಣಿ ದಿಢೀರಂತ ಹಲ್ನೋವು ಹೇಗೆ ಬಂತು ಅಂತಾನೆ. ಹಲ್ನೋವೇನು, ನಾನು ಬರ್ತೀನಿ ಅಂತ ಫೋನ್ ಮಾಡಿಬಿಟ್ಟ ಬರ್ತದೆ, ನನ್ನನ್ನು ಕರೆದಿದ್ರೆ ನಾನು ಬರ್ತಿರ್ಲಿಲ್ವಾ ಅಂತಾನೆ. ಏನೋ ನಿನ್ಗೊಂದು ಹಲ್ಲು ತೆಗಿಸ್ಬೇಕಿತ್ತಾ ಅಂತಾನೆ ಸೂರ್ಯ. ಏ ಪಾಪ ಅವಳು ಹಲ್ಲು ನೋವು ಅಂತ ಒದ್ದಾಡ್ತಿದ್ದಾಳೆ, ಸುಮ್ಮನಿರೋ. ಏ ರೋಹಿಣಿ ಹಲ್ಲು ತುಂಬ ನೋಯ್ತಿದ್ಯಾ ಅಂತಾನೆ ಮನೋಜ. ಹಲ್ಲು ಕೀಳೋದು ಬೇಡ ಅಂತ ಹೇಳ್ದೆ, ಆದರೆ ಶ್ರುತಿ ಬಿಡಲೇ ಇಲ್ಲ. ಹಲ್ಲು ತೆಗೀರಿ ಅಂತ ಡಾಕ್ಟ್ರಿಗೆ ಹೇಳ್ಬಿಟ್ಲು. ಈಗ ಹಲ್ಲು ತುಂಬ ನೋಯ್ತಾ ಇದೆ ಅಂತಾಳೆ. ಆಗ ಶ್ರುತಿ, ಈಗ ಒಂದು ಹಲ್ಲಿಗೆ ಸಮಸ್ಯೆ ಆಗಿದೆ, ಉಳುಕಲ್ಲೆಲ್ಲ ಜಾಸ್ತಿ ಆದರೆ ಎಲ್ಲ ಹಲ್ಲಿಗೂ ಸ್ಪ್ರೆಡ್ ಆಗುತ್ತೆ, ಒಂದೇ ಒಂದು ಹಲ್ಲಲ್ವಾ, ಚಾನ್ಸ್ ಯಾಕೆ ತಗೋಬೇಕು, ತೆಗೆಸ್ಬಿಟ್ರೆ ಮತ್ತೆ ಸ್ಪ್ರೆಡ್ ಆಗೋದು ತಪ್ಪುತ್ತೆ ಅಂತಾಳೆ. ಹಾಗಾದರೆ ಪಾರ್ಲರಮ್ಮನ ಒಂದು ಹಲ್ಲು ಹೋಯ್ತು ಅಂತಾನೆ ಸೂರ್ಯ. ಈ ಕಡೆ ಶಾಂತಿ, ರೋಹಿಣಿ ನಿನ್ನ ಜೊತೆ ಮಾತಾಡಬೇಕು ಅಂತ ಮಲೇಷ್ಯಾದಿಂದ ಬಂದಿರೋರು ತುಂಬ ಆಸೆಪಟ್ಟರು, ಹಲ್ಲು ನೋವು ಬಂದು ನೀನು ಮಾತಾಡೋಕ್ಕೆ ಆಗಲಿಲ್ಲ ಅಂತಾಳೆ. ಮಾತಾಡಬೇಕಾಗುತ್ತೆ ಅಂತಾನೆ ಅಲ್ವಾ ಹಲ್ಲು ನೋವು ಬಂದಿದ್ದು ಅಂತ ಸೂರ್ಯ ಅನ್ಕೋತಿರ್ತಾನೆ. ಏನೋ ಅಂತಿದ್ಯಾ ಅಂತಾನೆ ಮನೋಜ. ಹಲ್ಲು ನೋವು ಬಂದರೆ ಮಾತಾಡೋಕ್ಕಾಗಲ್ವಲ್ಲ ಅಂತಿದ್ದೆ ಅಂತಾನೆ ಸೂರ್ಯ. ಆಗ ಶಾಂತಿ, ಅವ್ರಿಗೆ ಮಲೇಷ್ಯಾ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನಿದ್ದಿದ್ರೆ ನಿಮ್ಮ ಅಪ್ಪನ ಬಗ್ಗೆ ವಿಚಾರಿಸ್ಬೋದಾಗಿತ್ತು, ಅವರಲ್ಲಿ ಜೈಲಲ್ಲಿ ಎಷ್ಟು ದಿನ ಇಟ್ಕೋತಾರೆ, ಅವ್ರನ್ನ ಹೊರಗೆ ಕರ್ಕೊಂಡು ಬರೋಕ್ಕೆ ಏನೆಲ್ಲ ಮಾಡ್ಬೋದು ಅಂತೆಲ್ಲ ವಿಚಾರಿಸ್ಬೋದಾಗಿತ್ತು. ಶಾಂತಿ ಹಾಗನ್ನೋವಾಗ ರೋಹಿಣಿ, ಅದಕ್ಕೆ ತಾನೇ ನಾನು ತಪ್ಪಿಸ್ಕೊಂಡು ಓಡೋಗಿದ್ದು, ಅತ್ತೆ ನನಗೆ ಹಲ್ಕಿತ್ತಿರೋದು ತುಂಬ ನೋಯ್ತಾ ಇದೆ, ನಾನು ರೆಸ್ಟ್ ಮಾಡ್ತೀನಿ ಅಂತ ರೋಹಿಣಿ ಮತ್ತೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ತಾಳೆ. ಹಾಂ ಹಾಂ ಸರಿನಮ್ಮ, ನೀನು ಹೋಗು ಅಂತಾಳೆ ಶಾಂತಿ. ನೋಡ್ದೀಯ ಮೀನಾ ಪಾರ್ಲರ್ ಅಮ್ಮನ ಅಂತಾನೆ ಸೂರ್ಯ. ಏನು ಹೇಳ್ತಿದ್ದೀರಾ ಅಂತಾಳೆ ಮೀನಾ. ಹಲ್ಲನ್ನೇ ಕೀಳಿಸ್ಕೊಂಡು ಬಂದಿದ್ದಾರಲ್ಲ ಅಂತಾನೆ. ಅವ್ರಿಗೆ ಉಳ್ಕಾಗಿರೋ ಹಲ್ಲು ತೆಗ್ಸಿದ್ದಾರೆ ಅಷ್ಟೇ ತಾನೇ ಅಂತಾಳೆ. ಹಾಗಾದರೆ ದಿಢೀರಂತ ಹೇಗೆ ಹಲ್ಲು ನೋವು ಬರ್ತು ಅಂತಾನೆ. ಅವ್ರಿಗೆ ಇಲ್ಲಿಂದ ಹೋಗ್ಬೇಕಾದ್ರೆ ಹಲ್ಲು ನೋವು ಇರಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ಹಲ್ಲು ನೋವು ಬಂತು ಅಂತಾಳೆ ಮೀನಾ. ಅಲ್ಲ ಮೀನಾ, ನಮ್ಮೂರ್ನವ್ರು ಏನಾದರೂ ನಮ್ಮ ಮನೆಗೆ ಬಂದರೆ ನಾವು ಅವ್ರನ್ನ ಸಿನಿಮಾ ಥಿಯೇಟ್ರಿಂದ ಹಿಡಿದು ಪಾರ್ಕಿಂದ ಹಿಡಿದು ಅಕ್ಕಪಕ್ಕದವರು ಊರಲ್ಲಿರೋರೆಲ್ಲರನ್ನೂ ಕೇಳ್ತಿರ್ತೀವಿ. ಆದರೆ ಈ ಅಮ್ಮ ಅವ್ರು ಬಂದಿದ್ದ ತಕ್ಷಣ ಹಲ್ಲು ನೋವು ಅಂತ ಓಡೋಗ್ಬಿಟ್ಲು, ಒಂದು ವೇಳೆ ಅವ್ರಿಗೆ ನಿಜವಾಗ್ಲೂ ಹಲ್ಲು ನೋವು ಬಂದಿದ್ರೆ ಅಂತಾಳೆ ಮೀನಾ. ಅದೆಲ್ಲ ಸುಳ್ಳು ಮೀನಾ, ನಾಟಕ ಆಡ್ತಿದ್ದಾಳ ಅಮ್ಮ. ಮೀಟಿಂಗ್ ಇರುತ್ತೆ, ಪೊಂಗಲ್ಗೆ ಅಂತ ಆಟ ಆಡಿಸ್ಬೇಕು, ಫಂಕ್ಷನ್ ಮಾಡಬೇಕು ಅಂತ ಮೀಟಿಂಗ್ ಇಟ್ಕೊಂಡಿರ್ತಾರೆ. ಶ್ರುತಿ ಫೋನ್ ಮಾಡ್ತಾನೆ ಇರ್ತಾಳೆ, ರವಿ ಮಾತ್ರ ಫೋನ್ ತೆಗಿಯಲ್ಲ. ನೀವೆಲ್ಲರೂ ನಿಮ್ಮ ಐಡಿಯಾಗಳನ್ನ ಹೇಳಿ ಅಂತ ರೆಸ್ಟೋರೆಂಟ್ ಓನರು ಮೀಟಿಂಗ್ ಮಾಡ್ತಿರ್ತಾರೆ. ಗಿಫ್ಟ್ ಏನು ಕೊಡಬೇಕು ಅಂತೇಳಿ ಕೇಳ್ತಾನೆ ಇರ್ತಾರೆ. ಈ ಕಡೆ ಶ್ರುತಿ ಫೋನ್ ಮಾಡ್ತಾನೆ ಇರ್ತಾಳೆ. ರವಿ ಫೋನ್ ಕಟ್ ಮಾಡ್ತಾನೆ. ಏನು ಕಟ್ ಮಾಡಿಬಿಟ್ನಾ? ಮತ್ತೆ ಫೋನ್ ಮಾಡ್ತಾಳೆ ಶ್ರುತಿ. ರವಿ ನಿಮ್ಮ ಐಡಿಯಾ ಹೇಳಿ ಅಂತ ಕೇಳೋವಾಗ ಮತ್ತೆ ಫೋನ್ ಬರುತ್ತೆ. ನಿಮ್ಮ ಫೋನ್ನ ಸೈಲೆಂಟ್ ಮಾಡಿ ಅಂತಾರೆ. ರವಿ ಫೋನ್ನ ಸೈಲೆಂಟ್ ಹಾಕ್ತಾನೆ. ಶ್ರುತಿಗೆ ಇನ್ನೂ ಕೋಪ ಬರುತ್ತೆ. ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇರ್ತಾಳೆ. ಏನಕ್ಕೆ ಇವನು ಫೋನ್ ತೆಗೀತಿಲ್ಲ, ಎಮರ್ಜೆನ್ಸಿ ಆದರೆ ಏನು ಮಾಡೋದು, ಬರಲಿ ಇವತ್ತು ಇದೇ ಇವನಿಗೆ ಅಂತ ಬೈಕೋತಿರ್ತಾಳೆ ಶ್ರುತಿ. ಈ ಕಡೆ ಸೂರ್ಯನ ಫ್ರೆಂಡು ಅಲ್ಲಿಗೆ ಬರ್ತಾನೆ. ಏನೋ ಕಾರಲ್ಲಿ ಸ್ಕೂಟಿಲಿ ಬಂದ್ಬಿಟ್ಟಿದೀಯಾ ಅಂತ ಕೇಳ್ತಾನೆ ಸೂರ್ಯ.
ಕಾರ್ನ ಓನರ್ಗೆ ಕೊಟ್ಟೆ ಅಂತಾನೆ. ಬ್ಯಾಗಲ್ಲಿ ಏನೋ ಇದು ಅಂತ ಸೂರ್ಯನ ಫ್ರೆಂಡು ತೆಗೆದು ನೋಡ್ತಾನೆ. ಅಲ್ಲಿ ಎಣ್ಣೆ ಬಾಟಲ್ಗಳಿರ್ತವೆ. ಏನೋ ಡ್ರೈವಿಂಗ್ ಕೆಲಸ ಬಿಟ್ಬಿಟ್ಟು ಈ ಎಣ್ಣೆ ಬಾಟ್ಲು ತೊಗೊಂಡೋಗೋ ಕೆಲಸ ಶುರು ಮಾಡಿದ್ಯಾ ಅಂತಾನೆ ಸೂರ್ಯ. ಆ ರೀತಿ ತಗೊಂಡೋಗೋಕೆ ಪೊಲೀಸ್ನವ್ರು ಬಿಡ್ಬೇಕಲ್ಲ ಅಂತಾನೆ ಸೂರ್ಯನ ಫ್ರೆಂಡು. ಇದು ಕಾಸ್ಟ್ಲಿ ವೈನ್ ಕಣೋ, ಇಲ್ಲಿ ಯಾಕೆ ತೊಗೊಂಡು ಬಂದಿದೀಯಾ ಅಂತ ಕೇಳೋವಾಗ, ನನಗೆ ದುಬೈನಲ್ಲಿ ಕೆಲಸ ಸಿಕ್ತು, ಮೂರು ವರ್ಷ ಅಗ್ರಿಮೆಂಟು, ನಾನು ಇನ್ನು ಮೂರು ವರ್ಷ ಇಲ್ಲಿಗೆ ಬರಲ್ಲ, ಅದಕ್ಕೆ ಅಂತ ನಿಮಗೆಲ್ಲ ಒಂದು ಸಣ್ಣ ಪಾರ್ಟಿ ಕೊಡೋಣ ಅಂತ ಅದಕ್ಕೆ ಅಂತ ಈ ಕಾಸ್ಟ್ಲಿ ಎಣ್ಣೆನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತಾನೆ. ಅಲ್ವೋ ನಮ್ಮೂರಲ್ಲಿ ನಮ್ಮ ಜೊತೆ ಎಲ್ಲ ಬಿಟ್ಟು ನೀನು ಅಲ್ಲೋಗಿ ದುಡಿತೀನಿ ಅಂತಿದೆಯಲ್ಲ ಅಂತಾನೆ ಸೂರ್ಯ. ನನಗೂ ಇಲ್ಲೇ ಇರಬೇಕು ಅಂತ ಆಸೆ ಸೂರ್ಯ, ಆದರೆ ಏನು ಮಾಡೋದು, ತಂಗಿ ಮದುವೆ ಬೇರೆ ಮಾಡಬೇಕು, ನಾನು ದುಡ್ದಿದ್ದ ದುಡ್ಡೆಲ್ಲ ಅಲ್ಲಲ್ಲೇ ಖರ್ಚಾಗೋಗುತ್ತೆ, ದುಡ್ಡು ನಾವು ಉಳ್ಸೋಕ್ಕಾಗ್ತಿಲ್ಲ. ಸರಿ ಏನು ಕೆಲಸ ಅಂತಾನೆ ಸೂರ್ಯ. ಡಾಕ್ಟರ್ ಹತ್ರ ಡ್ರೈವರ್ ಆಗಿ ಕೆಲಸ ಮಾಡೋದು, ಮೂರು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ ಅಂತಾನೆ ಸೂರ್ಯನ ಫ್ರೆಂಡು. ಪಾರ್ಟಿಗೆ ನಾನಂತೂ ಬರೋಕ್ಕಾಗಲ್ಲ ಅಂತಾನೆ ಸೂರ್ಯ. ನೀನು ಬರಲಿಲ್ಲ ಅಂದರೆ ಪಾರ್ಟಿಲಿ ಕಳೆನೇ ಇರಲ್ಲ ಅಂತಾನೆ ಚೇತ. ಪಾರ್ಟಿ ಕಳೆ ಇರಲಿ, ಮನೆಗೆ ಹೋದರೆ ಮೀನಾ ನನಗೆ ಸರಿಯಾಗಿ ಮಾಡ್ತಾಳೆ, ನಾನಂತೂ ಬರಲ್ಲ ಅಂತಾನೆ ಸೂರ್ಯ. ಏ ಒಂದ್ಸರಿ ಸಿಸ್ಟರ್ಗೆ ಫೋನ್ ಮಾಡಿ ಪರ್ಮಿಷನ್ ತಕೋ ಅಂತಾನೆ ಚೇತ. ಏ ಅದೆಲ್ಲ ಬೇಡ ಸುಮ್ಮನಿರಪ್ಪ ನೀನು ಅಂತಾನೆ ಸೂರ್ಯ. ಏನು ಹೆಂಡ್ತಿ ಅಂದರೆ ಭಯನಾ ಅಂತ ಸೂರ್ಯನ ಫ್ರೆಂಡ್ ಕೇಳ್ತಾನೆ. ಏನು ಭಯನಾ, ಅದೆಲ್ಲ ಏನೂ ಇಲ್ಲ ಅಂತಾನೆ ಸೂರ್ಯ. ಮತ್ತು ಫೋನ್ ಮಾಡಿ ಕೇಳಿ ಅಂತಾರೆ. ನನಗೋಸ್ಕರ ಕೇಳು ಸೂರ್ಯ, ನಾನು ಇನ್ನೂ ಮೂರು ವರ್ಷ ಈ ಕಡೆಗೆ ಬರಲ್ಲ, ನನಗೆ ಫ್ರೆಂಡ್ಸು ಅಂತಿರೋದು ನೀವೇ, ನಿಮಗೋಸ್ಕರನೇ ಕುಡಿಯೋಕೆ ತಂದಿರೋದು ಅಂತಾರೆ. ನೀನು ಬೇರೆ ಎಮೋಷನಲ್ ಆಗಿ ಕೇಳ್ತಿದೀಯಾ, ನಿನಗೋಸ್ಕರ ಕೇಳ್ತೀನಿ ಅಂತೇಳಿ ಮೀನಾಗೆ ಫೋನ್ ಮಾಡ್ತಾನೆ ಸೂರ್ಯ. ಮೀನಾ ಹೂವಿನ ಅಂಗಡಿಲಿ ಇರ್ತಾಳೆ. ಸಣ್ಣ ಸಣ್ಣ ಆರ್ಡ್ರು ಬರ್ತೀವಿ ಅಕ್ಕ, ಇನ್ನೂ ದೊಡ್ಡ ಆರ್ಡ್ರು ಯಾವುದು ಬಂದಿಲ್ಲ ಅಂತಿರ್ತಾಳೆ ಮೀನಾ. ಮೀನಾ ಎಲ್ಲಿದೆಯಾ ಅಂತ ಹೇಳುವಾಗ ನಾನು ಹೂವಿನ ಗಾಡಿ ಹತ್ರ ಇದ್ದೀನಿ ಅಂತಾಳೆ ಮೀನಾ. ನನ್ನ ಫ್ರೆಂಡ್ ಇದ್ದಾನಲ್ಲ, ಅವನು ದುಬೈಗೆ ಹೋಗ್ತಿದ್ದಾನೆ, ಅವ್ನು ಬರೋದು ಮೂರು ವರ್ಷ ಆಗುತ್ತೆ ಅಂತಾನೆ. ಒಳ್ಳೆ ವಿಷಯ ಅಲ್ವಾ, ಹೋಗಿದ್ ಬರ್ಲಿ ಬಿಡಿ ಅಂತಾಳೆ ಮೀನಾ. ಕೆಲ್ಸಕ್ಕಾಗಿ ಅಲ್ವಾ ಹೋಗ್ತಿರೋದು, ಬಿಡಿ ಅಂತಾಳೆ ಮೀನಾ. ಅದಕ್ಕೆ ಅಂತ ನಾನು ಇವತ್ತು ಊಟಕ್ಕೆ ಬರ್ತಾ ಇಲ್ಲ ಅಂತಾನೆ ಸೂರ್ಯ. ಓ ಅವ್ರ ಜೊತೆ ಊಟಕ್ಕೆ ಹೋಗ್ತಿದ್ದೀರಾ, ಒಳ್ಳೇದಾಯ್ತಲ್ಲ, ಹೋಗಿದ್ ಬನ್ನಿ ಪರವಾಗಿಲ್ಲ ಅಂತಾಳೆ ಮೀನಾ. ಹಾಗಲ್ಲ ಮೀನಾ, ಅವರು ನಮಗೋಸ್ಕರ ಒಂದು ಸಣ್ಣ ಪಾರ್ಟಿ ಏರ್ಪಾಡು ಮಾಡಿದ್ದಾನೆ. ಏನು ಪಾರ್ಟಿನ ಅಂತಾಳೆ ಮೀನಾ. ಹಾಗಲ್ಲ ಮೀನಾ, ಸ್ವಲ್ಪ ಲೈಟಾಗಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನು ಲೈಟಾಗಿ ಕುಡಿಬೇಕಾ ಅಂತಾಳೆ ಮೀನಾ. ಹೌದು ಮೀನಾ ಅಂತಾನೆ ಸೂರ್ಯ. ನಿಮ್ಮ ಫ್ರೆಂಡು ದುಬೈಗೆ ಹೋದ್ರೆ ನೀವ್ಯಾಕೆ ಕುಡಿಬೇಕು? ಆಗಲ್ಲ ಮೀನಾ, ಅವ್ನು ನಾಳೆನೇ ಹೋಗ್ತಿದ್ದಾನೆ ಅಂತಾನೆ ಸೂರ್ಯ. ನಾನೇನೋ ಮಾತಾಡಿದ್ರೆ ನೀವೇನೋ ಮಾತಾಡ್ತಿದ್ದೀರಾ, ನೀವಾಗಲೇ ಕುಡಿದ್ಬಿಟ್ಟಿದ್ದೀರಾ ಅಂತ ಕೇಳ್ತಾಳೆ. ಅವನು ನಾಳೆನೇ ಫ್ಲೈಟಲ್ಲಿ ದುಬೈಗೆ ಹೋಗ್ತಾನೆ ಮೀನಾ ಅನ್ನೋವಾಗ, ಇಲ್ಲಿ ಕೇಳಿ, ನೀವೇನೇನೋ ಕಾರಣ ಇಟ್ಕೊಂಡು ಕುಡ್ಕೊಂಡು ಬರೋಂಗಿಲ್ಲ, ನಾನು ಬಾಗಿಲು ತೆಗಿಯಲ್ಲ, ಮಾವನ್ಗೆ ಹೇಳ್ತೀನಿ ಅಂತಾಳೆ ಮೀನಾ. ಚೇಚೆ ಅದೆಲ್ಲ ತಪ್ಪು, ಫ್ರೆಂಡು ಫೀಲ್ ಮಾಡ್ಕೋತಾನೆ, ಅದಕ್ಕೆ ಸುಮ್ಮನೆ ಊಟ ಮಾಡ್ಕೊಂಡು ಬರ್ತೀನಿ ಅಂತಿರ್ತಾನೆ ಸೂರ್ಯ. ನೀವೇನಾದರೂ ಕುಡ್ಕೊಂಡು ಬಂದರೆ ಆಮೇಲೆ ನೀವು ಫೀಲ್ ಮಾಡ್ಕೋಬೇಕಾಗತ್ತೆ. ಆಗಲಿ ಮೀನಾ ಆಗಲಿ ಅಂತೇಳಿ ಸೂರ್ಯ ಫೋನ್ ಕಟ್ ಮಾಡ್ತಾನೆ. ಏ ಎಲ್ಲರೂ ಎಂಜಾಯ್ ಮಾಡೋಣ ಬನ್ನಿ ಅಂತ ಸೂರ್ಯ ಹೇಳುವಾಗ ಚೇತ ಕರೆದ್ಬಿಟ್ಟು, ಸಿಸ್ಟರು ನಿಜವಾಗ್ಲೂ ಒಪ್ಪಿಗೆ ಕೊಟ್ರ ನಿಜ ಹೇಳು ಅಂತಾನೆ. ಏ ಅವ್ನು ಬೇಜಾರು ಮಾಡ್ಕೋತಾನೆ ಕಣೋ, ಏನಾದರೂ ಹೇಳಿ ಅಡ್ಜಸ್ಟ್ ಮಾಡಿದ್ರಾಯ್ತು ಬಾ ಇವಾಗ ಅಂತೇಳಿ ಸೂರ್ಯ ಎಣ್ಣೆ ಪಾರ್ಟಿಗೆ ಹೋಗ್ತಾನೆ. ಈ ಕಡೆ ಹೂ ಕಟ್ಟೋರು, ಏನು ಮೀನಾ, ಸೂರ್ಯ ಅಣ್ಣ ನಿನ್ನ ಪರ್ಮಿಷನ್ ಕೇಳ್ತಿದ್ದಾರೆ, ನಮ್ಮನೇಲಿ ಯಾವಾಗಲೂ ಕುಡ್ಕೊಂಡು ಬರ್ತಾನೆ ಇರ್ತಾರೆ ಅಂತಾರೆ. ನಾನೊಂದು ಮಾತಾಡಿದ್ರೆ ಅವರೊಂದು ಮಾತಾಡ್ತಿದ್ದಾರಕ್ಕ, ಅವರು ಕುಡ್ಕೊಂಡು ಬರ್ತಾರೆ ಅಂತ ನನಗನ್ನಿಸ್ತಾ ಇದೆ ಅಂತಾಳೆ ಮೀನಾ. ನಮ್ಮನೇಲೂ ಇದೇ ರೀತಿ ಆಗುತ್ತೆ ಮೀನಾ, ಇವ್ರನ್ನ ಮೊದಮೊದಲೇ ಎದುರಿಸಿ ಕುಡಿದೇ ಇರೋವಾಗ ಮಾಡಬೇಕು, ಜಗಳನಾದರೂ ಆಡಿ ಸರಿ ಮಾಡಬೇಕು, ಲೂಸ್ ಬಿಡಬಾರ್ದು ಅಂತಿರ್ತಾರೆ ಹೂ ಕಟ್ಟೋರು. ಈ ಕಡೆ ಮನೋಜ್ ಬಂದ್ಬಿಟ್ಟು ರೋಹಿಣಿನ, ರೋಹಿಣಿಯ ಹಲ್ಕಿತ್ತಿರೋದು ತುಂಬ ನೋಯ್ತಾ ಇದೆಯಾ ಅಂತ ಕೇಳ್ತಾನೆ. ಇಲ್ಲ, ತುಂಬ ಕೂಲಾಗಿದೆ, ಬಂದ್ಬಿಟ್ರು ಕೇಳೋಕೆ ಅಂತೇಳಿ ರೋಹಿಣಿ ಕೋಪ ಮಾಡಿಕೊಂಡು ವಾಶ್ರೂಮ್ಗೆ ಹೋಗ್ತಾಳೆ. ನಾನು ಏನು ಕೇಳಿದೆ ಅಂತ ಈ ಕೋಪ ಮಾಡ್ಕೊಂಡಿದ್ದಾಳೆ ಇವಳು ಅಂತ ಮನೋಜ್ ಅನ್ಕೋತಿರ್ತಾನೆ. ರೋಹಿಣಿ ಫೋನು ರಿಂಗ್ ಆಗುತ್ತೆ, ಮನೋಜ್ ತಗೋತಾನೆ. ರೋಹಿಣಿ ತಾಯಿ ಇರೋ ಬಾಡಿಗೆ ಮನೆ ಓನರ್ ಫೋನ್ ಮಾಡಿರ್ತಾರೆ. ಆ ಮನೆ ಓನರು, ಏನಮ್ಮ ಹೋದ ತಿಂಗಳು ಬಾಡಿಗೆನೇ ಕೊಟ್ಟಿಲ್ಲ, ಒಂದೂವರೆ ತಿಂಗಳಾಯ್ತಲ್ಲ ಅಂತ ಕೇಳ್ತಾರೆ. ಏನು ಬಾಡಿಗೆನಾ ಅಂತಾನೆ ಮನೋಜ್. ಶೋರೂಮ್ ಬಾಡಿಗೆ ಕಟ್ಟಿದ್ದೀವಲ್ಲ, ಏನು ಓನರ್ ಮಗನಾ ಅಂತ ಕೇಳ್ತಾನೆ ಮನೋಜ್. ಏನು ಮಗನಾ, ಏನಪ್ಪ ಇದು ರೋಹಿಣಿಯವ್ರ ನಂಬರ್ ತಾನೇ ಅಂತಾರೆ ಓನರು. ಹೌದು ಅಂತಾನೆ ಮನೋಜ್. ನಾನು ಮನೆ ಓನರು, ಹೋದ ತಿಂಗಳು ಬಾಡಿಗೆ ಕೊಟ್ಟಿಲ್ಲ ಅಂತ ರೋಹಿಣಿಗೆ ಹೇಳ್ಬಿಡಿ ಅಂತಾನೆ. ಈ ಕಡೆ ವಾಶ್ರೂಮಿಂದ ಬರ್ತಾಳೆ ರೋಹಿಣಿ. ರೋಹಿಣಿ, ಯಾರದು ಮನೆ ಓನರು, ಏನಕ್ಕೆ ನೀನು ಬಾಡಿಗೆ ಕಟ್ಟಬೇಕು, ಯಾವ ಮನೆ ಅದು ಅಂತ ಕೇಳ್ತಾನೆ. ರೋಹಿಣಿ ಭಯ ಪಟ್ಕೊಂಡು, ನೀವೇನಕ್ಕೆ ಫೋನ್ ತೆಗೆದ್ರಿ ಅಂತ ಕೇಳ್ತಾಳೆ. ಕಾಲ್ ಬಂತಲ್ಲ, ನಿನ್ನ ಕ್ಲೈಂಟ್ ಯಾರೋ ಇರ್ಬೋದು ಅಂತ ಫೋನ್ ತೆಗೆದೆ ಅಂತಾನೆ. ಏನು ನಾನು ಫೋನ್ ತೆಗಿಬಾರ್ದಿತ್ತಾ, ಏನು ಸೀಕ್ರೆಟಾ, ನನಗೆ ಗೊತ್ತಿಲ್ಲದಿರೋ ಏನಾದರೂ ಸೀಕ್ರೆಟ್ ಇಟ್ಕೊಂಡಿದೀಯಾ, ಯಾವುದೋ ಮನೆ ಬಾಡಿಗೆ ಕಟ್ಟಬೇಕಂತಲ್ಲ, ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನೇನೋ ಮಾಡ್ತಿದ್ಯಾ ಅನಿಸುತ್ತೆ ಅಂತಾನೆ ಮನೋಜ್. ನಿಮಗೆ ಗೊತ್ತಿಲ್ಲದೆ ಇರೋದು ಏನಿರುತ್ತೆ ಮನೋಜ್, ಮನೆ ಬಾಡಿಗೆ ಕಟ್ಟಬೇಕಂತೆ, ಒಂದೂವರೆ ತಿಂಗಳಿಂದ ಮನೆ ಬಾಡಿಗೆ ಕಟ್ಟಿಲ್ವಂತೆ, ಯಾರು ಕೇಳಿದ್ರು ನಿಮ್ಮ ಹತ್ರ ಆ ರೀತಿ ಅಂತಾಳೆ ರೋಹಿಣಿ. ನಿನ್ನ ಹೆಸರು ಹೇಳಿನೇ ಕೇಳಿದ್ದು ಅಂತಾನೆ ಮನೋಜ್. ಯಾವ ಮನೆಗೆ ಬಾಡಿಗೆ ಕಟ್ಟಬೇಕು, ಯಾರಿದ್ದಾರಲ್ಲಿ ಅಂತಾನೆ ಮನೋಜ್. ಏನು ಮನೋಜ್ ಈ ರೀತಿ ಕೇಳ್ತಿದ್ದೀರಾ, ನಾನು ಯಾರು ನಿಲ್ಲಿಸ್ಲಿ ಬಾಡಿಗೆ ಮನೆ ಮಾಡಿ? ರೋಹಿಣಿ ಅನ್ನೋವಾಗ ಮತ್ತೆ ನೀನು ಯಾಕೆ ಬಾಡಿಗೆ ಕಟ್ಟಬೇಕು ಅಂತಾನೆ ಮನೋಜ್. ನನ್ನ ಫ್ರೆಂಡ್ ಇದ್ದಾಳಲ್ಲ ಅವಳಿಗೋಸ್ಕರ ಅಂತಾಳೆ. ಏನು ಫ್ರೆಂಡಾ, ಅವಳು ಸ್ವಲ್ಪ ಕಷ್ಟದಲ್ಲಿದ್ದಾಳೆ, ಮೂರು ತಿಂಗಳು ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದ್ಲು. ಹೌಸ್ ಓನರ್ ಜೊತೆ ಮಾತಾಡಿ ನಾನೇ ಕಟ್ತೀನಿ ಅಂತ ಒಪ್ಕೊಂಡಿದ್ದೀನಿ ಅಂತಾಳೆ. ಅವಳಿಗೋಸ್ಕರ ಒಂದು ಎರಡು ತಿಂಗಳು ಬಾಡಿಗೆ ಕಟ್ಬಿಡ್ತೀನಿ ಅನ್ನೋವಾಗ ನೀನು ಯಾಕೆ ಅವ್ರಿಗೆ ಬಾಡಿಗೆ ಕಟ್ಟಬೇಕು, ನೀನೇನಕ್ಕೆ ಒಪ್ಕೊಂಡೆ ಅಂತಾನೆ ಮನೋಜ. ಆ ದುಡ್ಡನ್ನ ಅವಳು ಆದಷ್ಟು ಬೇಗ ವಾಪಸ್ ಕೊಟ್ಬಿಡ್ತಾಳೆ. ಫ್ರೆಂಡ್ಗೋಸ್ಕರ ನಾನು ಇಷ್ಟನ್ನು ಮಾಡಬಾರ್ದಾ ಅಂತಾಳೆ ರೋಹಿಣಿ. ನಮ್ಮ ಮದುವೆಗೂ ಮುಂಚೆ ನನಗೆ ತುಂಬ ಹೆಲ್ಪ್ ಮಾಡಿದ್ದಾಳೆ ಅನ್ನೋವಾಗ ಇದನ್ನು ನೀನು ನನ್ನ ಜೊತೆ ಹೇಳೇ ಇಲ್ವಲ್ಲ ಅಂತಾನೆ ಮನೋಜ್. ಇದೇನಂತ ದೊಡ್ಡ ವಿಷಯ ಅಲ್ವಲ್ಲ ಅಂತ ರೋಹಿಣಿ ಹೋಗ್ತಿರ್ತಾಳೆ. ಇದು ದೊಡ್ಡ ವಿಷಯ ಅಲ್ವಾ, ನೀನು ಎಲ್ಲ ವಿಷಯನೂ ಮುಚ್ಚಿಡ್ತಿದೀಯಾ, ಇನ್ಯಾವ ವಿಷಯ ದೊಡ್ಡದಾಗಿರುತ್ತೆ ಅಂತಾನೆ ಮನೋಜ್. ಯಾರೋ ಇರೋ ಮನೆಗೆ ನೀನು ಬಾಡಿಗೆ ಕೊಡ್ತಿದೀಯಾ, ಅದನ್ನು ನೀನು ನನ್ನ ಜೊತೆ ಹೇಳೇ ಇಲ್ಲ, ಮತ್ತು ನನಗೇನು ಮರ್ಯಾದೆ ಕೊಡ್ತಿದ್ಯಾ ನೀನು, ನಿಮಗೆ ಮರ್ಯಾದೆ ಕೊಡದೇ ಇರುವಂಥ ಕೆಲಸ ನಾನೇನು ಮಾಡಿದ್ದೀನಿ ಅಂತಾಳೆ ರೋಹಿಣಿ. ಆ ಕಾಗೆ ಸುಬ್ಬನ ಹತ್ರ ದುಡ್ಡು ತೊಗೊಂಡಿದೆಯಲ್ಲ ಅದನ್ನು ನನ್ನ ಜೊತೆ ಹೇಳಲೇ ಇಲ್ಲ ನೀನು ಅಂತಾನೆ ಮನೋಜ್. ಯಾರ್ದೋ ಮನೆಗೆ ಬಾಡಿಗೆ ಕಟ್ತಿದೀಯಾ, ಅದನ್ನು ನನ್ನ ಜೊತೆ ಹೇಳಲಿಲ್ಲ, ಹಲ್ಲು ಉಳ್ಕಾಯ್ತು ಅದನ್ನು ನನ್ನ ಜೊತೆ ಹೇಳಲಿಲ್ಲ. ಹಾಗನ್ನೋವಾಗ ರೋಹಿಣಿ, ಹಲ್ಲು ನೋವೇನು ಲೆಟ್ರ್ ಕೊಟ್ಬಿಟ್ಟ ಬರುತ್ತೆ ನೋಡಿ ರೋಹಿಣಿ, ನೀನು ಬರ್ತಾ ಬರ್ತಾ ವಿಷಯಗಳನ್ನೆಲ್ಲ ಮುಚ್ಚಿಡ್ತಿದೀಯ. ಏನು ನಾನು ಮುಚ್ಚಿಡ್ತಿದ್ದೀನ? ಮನೇಲಿರೋ ದುಡ್ಡನ್ನ ಎತ್ಕೊಂಡೋಗಿದ್ನ ನಾನು ಮುಚ್ಚಿಟ್ಟೆ ಅಲ್ವಾ, ಹಾಗೆ ಒಡವೆಗಳನ್ನ ಮಾರಿದ್ನು ನಾನೇ ಮುಚ್ಚಿಟ್ಟಿದ್ದು. ರೋಹಿಣಿ ಹಾಗನ್ನೋವಾಗ ಬೇರೆಲ್ಲ ಏನೇನೋ ಮಾತಾಡ್ಬೇಡ ರೋಹಿಣಿ, ನಾನು ನಿನ್ನ ಗಂಡ, ನೀನು ಎಲ್ಲನೂ ನನ್ನ ಜೊತೆ ಶೇರ್ ಮಾಡಬೇಕು, ಇಲ್ಲಾಂದರೆ ನನಗೆ ಮರ್ಯಾದೆ ಎಲ್ಲಿದೆ ರೋಹಿಣಿ ಅಂತಾನೆ ಮನೋಜ್. ಅಂತ ಮರ್ಯಾದಿನ ನೀವು ನನಗೆ ಕೊಡಬೇಕು. ನನ್ನ ಫ್ರೆಂಡ್ಗೋಸ್ಕರ ಮನೆ ಬಾಡಿಗೆ ಕಟ್ತಿದ್ದೀನಿ, ಅದ್ರಲ್ಲಿ ತಪ್ಪೇನಿದೆ? ರೋಹಿಣಿ, ನೀನೇನೇನೋ ಮಾತಾಡ್ತಿದೀಯಾ, ಅದಕ್ಕೆ ಅಂತ ನೀನು ಸಾರಿನೇ ಕೇಳ್ತಿಲ್ಲ, ಸುಮ್ಮನೆ ಕೂಗಾಡ್ತಿದೀಯಾ ಅಂತಾನೆ ಮನೋಜ್. ರೋಹಿಣಿ ಇವ್ರು ಯಾಕಪ್ಪ ಕಾಲ್ ತೆಗೆದ್ರು ಅಂತ ಅನ್ಕೋತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.